Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಹೋಗಿ ದುಡ್ಡೆಲ್ಲ ಕಟ್ ಬರ್ತಾನೆ. ಡಾಕ್ಟರ್ ಕೂಡ ಆಪರೇಷನ್ಗೆಲ್ಲ ರೆಡಿ ಮಾಡ್ಕೊಂಡು ರಂಗನಾಥ್ನ ಆಪರೇಷನ್ ಥಿಯೇಟರ್ಗೆ ಶಿಫ್ಟ್ ಮಾಡ್ತಾರೆ. ಮೀನಾ ಅಲ್ಲೇ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಸೂರ್ಯ ಶಾಂತಿ ಎಲ್ಲ ಹೊರ್ಗಡೆ ಇರ್ತಾರೆ. ಅಷ್ಟ್ರಲ್ಲಿ ಮೀನಾ ಇಲ್ಲಿ ಬಂದು ರಂಗನಾಥ್ ಫ್ರೆಂಡ್ ಹತ್ರ ಮಾತಾಡ್ತಾ ಇರ್ತಾಳೆ. ಏನಾಯ್ತಮ್ಮ, ಯಾಕೆ ಅವಾಗ ನೀನ್ ಇಲ್ಲಿ ಇರ್ಲಿಲ್ಲ, ಇಷ್ಟೊತ್ತು ಎಲ್ಲೋಗಿದ್ದೆ ಅಂತ ರಂಗನಾಥ್ ಫ್ರೆಂಡ್ ಕೇಳ್ತಾರೆ. ನಾನು ಅವಾಗಿಂದ ಇಲ್ಲೇ ಇದ್ದೀನಿ, ನಾನು ಅವಾಗ್ಲೇ ಇಲ್ಲಿಗೆ ಬಂದಿದ್ದೆ, ಆದ್ರೆ ಯಾರು ನನ್ನನ್ನ ಒಳಗಡೆ ಬಿಡ್ಲಿಲ್ಲ, ಮಾವನ್ ನೋಡಕ್ ಸಹ ಬಿಡ್ಲಿಲ್ಲ, ಎಷ್ಟೇ ಬೇಡ್ಕೊಂಡ್ರು ಆಚೆ ಕಳಿಸ್ಬಿಟ್ರು ಅಂತ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅವ್ರೆಲ್ರೂ ಇಲ್ಲಿ ಎಲ್ಲೋ ಹತ್ರದಲ್ಲೇ ಹೋಗಿದ್ದಾರೆ, ನೀನ್ ಬೇಗ ಹೋಗಿ ಮಾವನ್ನ ನೋಡ್ಕೊಂಡ್ ಬಂದ್ಬಿಡಮ್ಮ ಅಂತ ರಂಗನಾಥ್ ಫ್ರೆಂಡ್ ಹೇಳ್ತಾರೆ. ಸರಿ ಅಂಕಲ್ ಆಯ್ತು, ನಾನು ಇವಾಗ್ಲೇ ಹೋಗಿ ನೋಡ್ತೀನಿ ಅಂತ ಹೇಳಿ ರಂಗನಾಥ್ ಇರೋ ರೂಮ್ಗೆ ಮೀನಾ ಬರ್ತಾಳೆ. ಅವಳು ಪೂಜೆ ವ್ರತ ಮಾಡಿ ತಂದಿರೋ ದಾರನ ರಂಗನಾಥ್ ಕೈಗೆ ಕಟ್ತಾಳೆ. ಕಟ್ಟಿದ್ದಾದ್ಮೇಲೆ ದೇವ್ರೆ, ನಮ್ಮ ಮಾವಂಗೆ ಏನೂ ಆಗ್ಬಾರ್ದು, ಬೇಗ ಗುಣ ಆಗ್ಲಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾಳೆ. ಅಷ್ಟ್ರಲ್ಲಿ ರಂಗನಾಥ್ ಅವರು ಕೈಯೆಲ್ಲ ಅಳ್ಳಾಡಿಸ್ತಾ ಇರ್ತಾರೆ, ಕಣ್ ಕೂಡ ಬಿಡ್ತಾರೆ. ಅದನ್ನ ನೋಡಿ ಮೀನಾಗೆ ತುಂಬಾನೇ ಖುಷಿ ಆಗುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.